ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ತಬಲಾ ಮತ್ತು ಮಲ್ಲಿ ತಾತನ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ತಾತ, ನೋಡಿದ್ಯಾ ತಬಲಾ, ಗುರುಗಳು ಏನಂದರು ನೋಡು, ಝಾನ್ಸಿ ಭವಿಷ್ಯ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರು. ಇನ್ಮೇಲೆ ಅವಳಿಗೆ ಯಾವುದೇ ತೊಂದರೆ ಬರಲ್ಲ ಅಂತ ಹೇಳಿದರು. ಇನ್ನು ಮುಂದೆ ನಾನು ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿದಾಗ, ಹೌದಲ್ವಾ ಯಜಮಾನ್ರೇ, ಇನ್ಮೇಲೆ ಯಾವುದೂ ತೊಂದರೆ ಆಗಲ್ವಲ್ಲ, ಝಾನ್ಸಿ ಮೇಡಮು ರಾಘು ಸಾರು ಚೆನ್ನಾಗೇ ಇರ್ತಾರಲ್ವಾ ಅಂತ ಎಲ್ಲರೂ ಖುಷಿಯಿಂದ ಮಾತಾಡ್ಕೋತಾ ಇರ್ತಾರೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಘುನ ಝಾನ್ಸಿ ಗಟ್ಟಿಯಾಗಿ ತಪ್ಕೊಂಡೇ ನಿಂತ್ಕೊಂಡಿರ್ತಾಳೆ. ಆದರೆ ರಾಘುಗೆ ಮಾತ್ರ ತುಂಬಾ ಶಾಕಲ್ಲಿ ಇರ್ತಾನೆ. ಹಾಗೆ ನಿಂತ್ಕೊಂಡು ಸ್ವಲ್ಪ ಹೊತ್ತಿನಲ್ಲಿ ಝಾನ್ಸಿನ ದೂರ ತಳ್ಳಿ, ಏನು ಮೇಡಮ್ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ನಾನೇನು ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು, ನಾನು ಮಾಡ್ತಾ ಇರೋದು ಕರೆಕ್ಟಾಗೇ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಾನು ತುಂಬಾ ತಪ್ಪು ಮಾಡಿಬಿಟ್ಟೆ, ನಿನ್ನ ಮನೆಯಿಂದ ನಾನು ಕಳಿಸ್ಲೇಬಾರ್ದಿತ್ತು. ನಾನು ನಿನ್ನ ತುಂಬಾ ಇಷ್ಟಪಡ್ತೀನಿ, ನನಗೆ ನಿನ್ನ ಬೇಕು ಅಷ್ಟೇ, ನಿನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳಿದಾಗ ಶಾಕಲ್ಲಿ ರಾಘು, ಇಲ್ಲ ಮೇಡಮ್ ಇದು ಅಸಾಧ್ಯ, ನಾನು ಅನಿತನ ಮದುವೆ ಆಗಕ್ಕೆ ಹೊರಟಿದ್ದೀನಿ, ಇನ್ನು ಮೂರು ದಿವಸದಲ್ಲಿ ನನ್ನ ಮದುವೆ ಇದೆ, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಮೇಡಮ್ ಅಂತ ರಾಘು ಹೇಳುವಾಗ ಝಾನ್ಸಿ, ಇಲ್ಲ ರಾಘು ನಿನ್ಗೆ ಗೊತ್ತಿಲ್ಲ, ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ನೀನು ಮರೆಯೋಕೆ ಅಂತ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಆದರೆ ಎಲ್ಲಿ ಹೋದ್ರೂ ನೀನೇ ನನಗೆ ಕಾಣ್ತಾ ಇದ್ದೆ. ಪ್ರತಿ ಸಾರಿ ನಿನ್ನ ಜೊತೆ ಮಾತಾಡುವಾಗ ನಾನು ಈಗೋ ನನಗೆ ಅಡ್ಡ ಬರ್ತಾ ಇತ್ತು. ಈ ಗಂಡು ಜಾತಿನ ನಾನು ಹೇಟ್ ಮಾಡ್ತಾ ಇದ್ದೆ, ಅದೇ ಕಾರಣಕ್ಕೆ ನಾನು ನಿನ್ನ ದೂರ ಇಟ್ಟಿದ್ದೆ. ಆದರೆ ಈಗ ಎಲ್ಲ ನಂಗೆ ಅರ್ಥ ಆಗ್ತಾ ಇದೆ, ನೀನು ಇಲ್ಲದೆ ಇರೋ ಜೀವನ ಶೂನ್ಯ ಶೂನ್ಯ ಅನ್ನಿಸ್ತಾ ಇದೆ ರಾಘು, ಪ್ಲೀಸ್ ಅರ್ಥ ಮಾಡ್ಕೋ, ಬಂದ್ಬಿಡು ರಾಘು ಪ್ಲೀಸ್, ನಿನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ, ನಿಂಗೆ ಯಾವತ್ತೂ ನಾನು ನೋವು ಮಾಡಲ್ಲ ಅಂತ ಹೇಳಿದಾಗ ರಾಘು, ಇಲ್ಲ ಮೇಡಮ್ ಇದು ಅಸಾಧ್ಯ, ನನ್ನಿಂದ ಆಗಲ್ಲ ಅಂತ ಯಾವಾಗಲೇ ಹೇಳಿದ್ನಲ್ಲ, ನನ್ನ ಜೀವನ ಏನೇ ಇದ್ದರೂ ಅನಿತಾನ್ ಜೊತೆ ಮೇಡಮ್, ನಿಮ್ಮ ಜೊತೆ ಅಲ್ಲ, ನಿಮ್ಮ ಲೆವೆಲ್ಗೆ ನಾನು ಸರಿ ಹೊಂದಲ್ಲ, ಅರ್ಥ ಮಾಡ್ಕೊಳ್ಳಿ, ನಾನು ಕೆಲವೊಂದು ಕಮಿಟ್ಮೆಂಟ್ ಇದೆ ಅಂತ ಹೇಳಿದಾಗ, ಅಂದರೆ ನೀನು ಇವಾಗ ಬರಲ್ವಾ ಅಂತ ಝಾನ್ಸಿ ಕೇಳಿದಾಗ, ಇಲ್ಲ ನಾನು ಬರಲ್ಲ ಅಂತ ರಾಘು ಹೇಳ್ತಾನೆ. ಆಗ ಝಾನ್ಸಿ, ಇನ್ನು ಮೂರು ದಿವಸದಲ್ಲಿ ನೀನು ಬಂದೇ ಬರ್ತೀಯ, ನಾನು ನಿನಗೆ ಬೇಕು ಅಂತ ಅನಿಸೇ ಅನಿಸುತ್ತೆ, ನೋಡ್ತೀನಿ ಅದೇಗೆ ನಾನು ಬಿಟ್ಟಿರ್ತೀಯ ಅಂತ ಅಂತ ಒಳಗಡೆ ಮಾತಾಡ್ತಾ ಇರ್ತಾಳೆ. ಈ ಕಡೆ ಹೊರಗಡೆ ಚಿಕ್ಕಮ್ಮಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಏನೋ ತರುಣ, ಏನು ನಡೀತಾ ಇದೆ ಒಳಗಡೆ, ಎಷ್ಟೊತ್ತಾಯಿತು ಒಳಗಡೆ ಹೋಗಿ ಇನ್ನೂ ಬರ್ತಾ ಇಲ್ಲ, ಇವಳೇನಾದರೂ ನಿನ್ನ ಬಿಟ್ಟಿರೋಕೆ ಶಕ್ತಿ ಇಲ್ಲ ನನಗೆ ಅಂತ ಹೇಳ್ಬಿಡ್ತಾಳೋ ಏನೋ, ಆ ಝಾನ್ಸಿ ಹಾಗೇನಾದರೂ ಹೇಳಿದರೆ ಏನೋ ಮಾಡೋದು ಅಂತ ಚಿಕ್ಕಮ್ಮ ಹೇಳಿದಾಗ ತರುಣ್, ಏ ಇಲ್ಲಮ್ಮ, ಅವ್ರು ಆ ಥರ ಹೇಳಿದರು ರಾಘು ಆ ಥರ ಹೇಳಲ್ಲ ಬಿಡಿ, ರಾಘುಗೆ ಈ ಮನೆ ಮರ್ಯಾದೆನೇ ಮುಖ್ಯ, ಅವ್ನು ತನ್ನ ಜೀವನದ ಬಿಟ್ಟು ನಿಮ್ಮ ಜೀವನದ ಬಗ್ಗೆನೇ ಯೋಚನೆ ಮಾಡ್ತಾನೆ, ನೀವೇನೇನೋ ಕಲ್ಪನೆ ಮಾಡ್ಕೋಬೇಡಿ ಅಂತ ತರುಣ್ ಹೇಳುವಾಗ ಸಂಗೀತ ಹೇಳ್ತಾಳೆ, ಓ ಝಾನ್ಸಿ ಎದಕ್ಕೆ ಬಂದಿದ್ದಾಳೆ ಅಂತ ನನಗೆ ಗೊತ್ತಾಯ್ತು ಬಿಡು, ನನಗೆ ನಿನ್ಗೆ ಬಿಟ್ಟಿರೋಕೆ ಆಗ್ತಾ ಇಲ್ಲ ರಾಘು, ನನ್ನ ಅರ್ಥ ಮಾಡ್ಕೋ, ಆ ಅನಿತನ್ನ ಮದುವೆ ಆಗಬೇಡ, ನನ್ನ ಜೊತೆಗೆ ಇದ್ಬಿಡು ಅಂತ ಹೇಳೋಕೆ ಬಂದಿದ್ದಾರೆ ಝಾನ್ಸಿ, ನನಗೆ ಗೊತ್ತು ಅಂತ ಹೇಳಿದಾಗ ಚಿಕ್ಕಮ್ಮ, ಏಯ್ ಬಾಯಿ ಮುಚ್ಚೆ ಸಾಕು, ಬರೀ ಇಂಥದೇ ಮಾತು ಮಾತಾಡ್ತೀಯಲ್ಲ, ಒಳ್ಳೇದು ಬರಲ್ವಾ ನಿನ್ನ ಬಾಯಲ್ಲಿ? ಇನ್ನೊಂದು ಸಾರಿ ಈ ಥರ ಎಲ್ಲ ಮಾತಾಡಿದರೆ ಬಾಯಿಗೆ ಬರೀ ಹೇಳ್ಬಿಡ್ತೀನಿ, ಇನ್ನೊಂದು ಸಾರಿ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡು ಅಂತ ಸಂಗೀತಂಗೆ ಚಿಕ್ಕಮ್ಮ ಬೈತಾರೆ. ಈ ಕಡೆ ಒಳಗಡೆ ರಾಘುಗೆ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ ಝಾನ್ಸಿ. ಆದರೆ ರಾಘು ಯಾವುದೇ ಕಾರಣಕ್ಕೂ ಒಪ್ಪೋದೇ ಇಲ್ಲ. ಇಲ್ಲ ಮೇಡಮ್, ನನ್ನಿಂದ ಆಗಲ್ಲ, ನಾನು ಬರೋದಿಲ್ಲ ಅಂದರೆ ಬರೋದಿಲ್ಲ ಅಂತ ಹಠ ಮಾಡಿಕೊಂಡು ಕೂತಿರ್ತಾನೆ. ಆದರೆ ಝಾನ್ಸಿ ಮಾತ್ರ ಕಣ್ಣೀರು ಹಾಕ್ತಾ, ಪ್ಲೀಸ್ ರಾಘು, ನನ್ನ ಬಿಟ್ಟು ಹೋಗಬೇಡ, ಮದುವೆ ಆಗಬೇಡ, ಬಂದ್ಬಿಡು ನನ್ನ ಜೊತೆ ಅಂತ ಹೇಳ್ತಾನೇ ಇರ್ತಾಳೆ. ಆದರೆ ಅವಳು ಎಷ್ಟು ಹೇಳಿದ್ರು ರಾಘು ಕೇಳೋದೇ ಇಲ್ಲ. ಆಗ ಸಿಟ್ಟು ಬಂದು ಝಾನ್ಸಿ, ಅದೇ ಅವಳನ್ನ ಮದುವೆ ಮಾಡ್ಕೋತಿ, ನಾನು ನೋಡ್ತೀನಿ, ಇನ್ನು ಮೂರು ದಿವಸದಲ್ಲಿ ನೀನು ವಾಪಸ್ ಬಂದೇ ಬರ್ತೀಯ ಅಂತ ಸಿಟ್ಟು ಮಾಡಿಕೊಂಡು ಹೊರಗಡೆ ಬಂದ್ಬಿಡ್ತಾಳೆ. ಈ ಕಡೆ ಅಂತಂತಂದೆ ಯಾರ್ದೋ ಜೊತೆ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ತಾರಾ, ನೋಡಿದ್ರಾ ಮದುವೆ ಟೈಮು ಎಷ್ಟು ಬೇಗನೆ ಹತ್ರ ಬಂದ್ಬಿಡ್ತು ಅಂತ, ಅಂದ್ಕೊಂಡೇ ಇದ್ದಿದ್ದಿಲ್ಲಲ್ವಾ ಇಷ್ಟೆಲ್ಲ ಬೇಗ ಆಗುತ್ತೆ ಅಂತ ಅಂತ ಹೇಳಿದಾಗ, ಹೌದು ತಾರಾ, ಎಷ್ಟು ಬೇಗನೆ ಬಂದ್ಬಿಡ್ತಲ್ವಾ, ಹೌದು ನಾನು ಆ ಸಂಪತ್ ಕುಮಾರ್ ಸರ್ನ ಕರಿಬೇಕು ಅಂದ್ಕೊಂಡಿದ್ನಲ್ಲ, ನಾನು ಮರ್ತೇ ಹೋಯ್ತು ನೋಡು ಅಂತ ಹೇಳಿದಾಗ, ಹೌದು ಮೊದಲು ಅವರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಅವ್ರ ಮನೆಗೆ ಹೋಗಿ, ಮತ್ತೆ ಅವರಿಲ್ಲ ಅಂದರೆ ಸುಮ್ಮನೆ ನಿಮ್ಗೆ ತೊಂದರೆ ಆಗುತ್ತಲ್ವಾ ಅಂತ ಹೇಳಿದಾಗ, ಹೌದೌದು ಈಗಲೇ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾನೆ. ಈ ಕಡೆ ತಾತ ಫೋನ ರಿಸೀವ್ ಮಾಡಿ, ಹಲೋ ಹೇಳಪ್ಪ, ಚೆನ್ನಾಗಿದ್ದೀಯಾ ಅಂತ ಕೇಳಿದಾಗ, ಹಾಂ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಓ ನಾನು ಚೆನ್ನಾಗಿದ್ದೀನಪ್ಪ ಅಂತ ಹೇಳಿದಾಗ, ಓ ಮನೇಲೇ ಇರ್ತೀರಲ್ವಾ, ನಾನು ಕಾರ್ಡ್ ಕೊಡೋಕ್ಕೆ ಬರಬೇಕು ಅಂದ್ಕೊಂಡಿದ್ದೆ ಅಂತ ಅನಿತನ ತಂದೆ ಹೇಳಿದಾಗ, ಓ ಬಾರಪ್ಪ, ಅದಕ್ಕೇನಂತೆ, ನಾನು ಯಾವಾಗಲೂ ಮನೇಲೇ ಇರ್ತೀನಿ, ಹೇಗಿದ್ರು ನಾನು ರಿಟೈರ್ಡ್ ಮನುಷ್ಯ ಅಲ್ವಾ, ನಾನು ಯಾವಾಗಲೂ ಫ್ರೀನೇ ಇರ್ತೀನಿ, ನೀನು ಯಾವಾಗಾದರೂ ಬಾ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಈ ಕಡೆ ಝಾನ್ಸಿ ರಾಘು ಜೊತೆ ಮಾತಾಡಿ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗೋದನ್ನು ನೋಡಿ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಿ ನಿಂತ್ಕೋತಾರೆ. ಆಗ ರಾಘು ಹೊರಗಡೆ ಬಂದಾಗ, ಏನು ಏನಂದ್ಲು, ಯಾಕೆ ಬಂದಿದ್ಲಂತೆ ಅವಳು ಅಂತ ಚಿಕ್ಕಮ್ಮ ಕೇಳಿದಾಗ, ಇಲ್ಲ ಚಿಕ್ಕಮ್ಮ, ಅದು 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 ಅಗ್ರಿಮೆಂಟ್ ಮಾಡಿದ್ವಲ್ಲ, ತಾತನಿಗೆ ನಿಜ ಹೇಳೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರು, ಅದಕ್ಕೆ ಇನ್ನೂ ಸ್ವಲ್ಪ ದಿವಸ ನಾಟಕ ಮುಂದುವರ್ಸೋಣ ಅಂತ ಕೇಳ್ತಾ ಇದ್ರು ಅಂತ ಹೇಳಿದಾಗ ಚಿಕ್ಕಮ್ಮ, ಅದಕ್ಕೆ ನೀನೇನಂದೆ ಅಂತ ಕೇಳ್ತಾರೆ. ಅದಕ್ಕೆ ರಾಘು, ಇಲ್ಲ ನನ್ನಿಂದ ಆಗಲ್ಲ, ನನಗೆ ಮದುವೆ ಇದೆಯಲ್ಲ, ಮದುವೆ ಕೆಲಸದಲ್ಲಿ ನಾನು ಬ್ಯುಸಿ ಇರ್ತೀನಿ, ನನಗೆ ನಾಟಕ ಮಾಡೋಕ್ಕಾಗಲ್ಲ ಇನ್ನು ಮುಂದೆ ಅಂತ ನೇರವಾಗಿ ಹೇಳಿಬಿಟ್ಟೆ ಅಂತ ಹೇಳಿದಾಗ ನಯನ ಹೇಳ್ತಾಳೆ, ಇಷ್ಟು ಮಾತಾಡೋಕ್ಕೆ ಇಷ್ಟೊಂದು ಟೈಮ್ ಬೇಕಿತ್ತಾ, ತುಂಬಾ ಹೊತ್ತು ಮಾತಾಡ್ತಾ ಇದ್ರಿ ಒಳಗಡೆ ಅಂತ ಹೇಳಿದಾಗ ರಾಘು, ನೀವು ಅಂದ್ಕೊಂಡಿದ್ದ ಥರ ಏನಿಲ್ಲ, ನಾವೇನು ಬೇರೆ ಮಾತಾಡಿಲ್ಲ, ಇಷ್ಟೇ ಮಾತಾಡಿರೋದು, ಅವ್ರು ಕನ್ವಿನ್ಸ್ ಮಾಡ್ತಾ ಇದ್ರು ನಾನು ಒಪ್ತಾ ಇದ್ದಿದ್ದಿಲ್ಲ ಅಂತ ಹೇಳಿದಾಗ ಚಿಕ್ಕಮ್ಮ, ಹೌದಾ, ಸಮಾಧಾನ ಆಯಿತು ಬಿಡು, ಸರಿ ಸರಿ ಹೋಗಿ ನಿನ್ನ ಕೆಲಸ ಮುಗಿಸು ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಡ್ತಾಳೆ ರಾಘುನ.
ಈ ಕಡೆ ರಾಘುನ ಮೀಟ್ ಮಾಡಿ ಝಾನ್ಸಿ ಮನೆಗೆ ಬರ್ತಾಳೆ. ಝಾನ್ಸಿನ ನೋಡಿ ತಾತ, ಏನಮ್ಮ ಝಾನ್ಸಿ ಎಲ್ಲಿಗೆ ಹೋಗಿದ್ದೆ? ರಾಘುನ ಮರೆಯೋಕ್ಕಾಗ್ತಾ ಇಲ್ವಾ? ಅದಕ್ಕೆ ಫ್ರೆಂಡ್ ಮನೆಗೆ ಹೋಗಿದ್ದೀಯಾ? ನೋಡು ನನಗೂ ಅಷ್ಟೇ ಅಮ್ಮ, ರಾಘುನ ಬಿಟ್ಟಿರೋಕೆ ಆಗ್ತಾನೇ ಇಲ್ಲ, ಎಲ್ಲಿ ನೋಡಿದ್ರು ಬರೀ ಅವನದೇ ನೆನಪು ಬರ್ತಾ ಇದೆ. ನಾನು ಫೋನ್ ಮಾಡಿದ್ದೆ ಅವನಿಗೆ, ಬೇಗ ಬಂದ್ಬಿಡು ಅಂತ, ಬೇಗ ಬರ್ತೀನಿ ಅಂತ ಹೇಳಿದಾನೆ. ನೋಡು ಅವನಿಲ್ಲದೆ ಇರೋ ಮನೆ ಯಾವ ಥರ ಬಣ ಬಣ ಅಂತ ಇದೆ. ನನಗಂತೂ ಕೂಡೋಕೆ ಆಗ್ತಾ ಇಲ್ಲ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ಎಲ್ಲಿ ನೋಡಿದ್ರು ಅವನದೇ ನೆನಪು ಬರ್ತಾ ಇದೆ. ಅವನು ಬಂದರೆ ಒಳಗಡೆ ಹಾಕಿ ಲಾಕ್ ಮಾಡಿಬಿಡು, ಆಚೆ ಬಿಡೋಕೆ ಹೋಗಬೇಡ ಅಂತ ತಮಾಷೆ ಮಾಡ್ತಾರೆ ಝಾನ್ಸಿಗೆ. ಈ ಕಡೆ ರಾಘು ಮತ್ತು ತರುಣ್ ಮದುವೆ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ. ರಾಘುನ ನೋಡಿ ತರುಣ್, ಏನು ರಾಘು ಒಳಗಡೆ ಏನು ನಡೀತು? ನೀನು ಹೊರಗಡೆ ಬಂದು ಹೇಳಿದೆಲ್ಲ ಅದು ನಿಜ ಅಲ್ಲ ಅಂತ ನನಗೆ ಗೊತ್ತು, ಏನು ನಡೀತು ಅಂತ ನಿಜ ಹೇಳು ಅಂತ ಹೇಳಿದಾಗ, ಝಾನ್ಸಿ ಮೇಡಮ್ಗೆ ನಾನು ಬೇಕು ಅಂತ ಹೇಳಿದರು ಅಂತ ಹೇಳಿದಾಗ ಒಂದು ಕ್ಷಣ ಶಾಕ್ ಆಗುತ್ತೆ ತರುಣ್ಗೆ. ಏನು ಏನು ಹೇಳ್ತಾ ಇದೀಯಾ, ಅವ್ರೇನಂದರು ಇನ್ನೊಂದು ಸಾರಿ ಹೇಳು ಅಂತ ಹೇಳಿದಾಗ, ಝಾನ್ಸಿ ಮೇಡಮ್ಗೆ ನಾನು ಬೇಕಂತೆ, ನನ್ನ ಬಿಟ್ಟು ಬೀರೋಕ್ಕೆ ಅವ್ರಿಗೆ ಆಗ್ತಾ ಇಲ್ವಂತೆ, ನನ್ನ ಜೊತೆನೇ ಇದ್ಬಿಡು, ಅನಿತನ ಮದುವೆ ಆಗಬೇಡ ಅಂತ ಹೇಳಿದ್ರು ಕಣೋ ಅಂತ ಹೇಳಿದಾಗ, ಅದಕ್ಕೆ ನೀನೇನು ಹೇಳಿದಿ ಮಗ ಅಂತ ಕೇಳಿದಾಗ, ಏ ಆಗಲ್ಲ ಅಂತ ಹೇಳಿದ್ನಪ್ಪ, ನಂದೇನೋ ಜೀವನ ಅಂತ ಇದ್ದರೆ ಅನಿತನ ಜೊತೆಗೆ ಅಂತ ಹೇಳಿ ಕಳಿಸ್ಬಿಟ್ಟೆ ಮಗ ಅಂತ ಹೇಳಿದಾಗ, ಯಾಕೋ ಆ ಥರ ಹೇಳಿದೆ, ಅವ್ರ ಜೊತೆನೇ ಇದ್ಬಿಟ್ರೆ ಚೆನ್ನಾಗಿರ್ತಿತ್ತಲ್ವೋ, ಯಾಕೋ ತಪ್ಪು ಮಾಡಿದೆ ಅಂತ ಹೇಳಿದಾಗ, ನಿನಗಿದೆಲ್ಲ ಅರ್ಥ ಆಗಲ್ಲ ಬಿಡು, ನೀನು ಇದರಲ್ಲಿ ಮಾತಾಡಬೇಡ ಅಂತ ತರುಣ ಬೈದು ಸುಮ್ಮನಾಗ್ತಾನೆ ರಾಘು. ಈ ಕಡೆ ಝಾನ್ಸಿ ರಾಘು ಫೋಟೋನ ದೊಡ್ಡದಾಗಿ ಮಾಡಿಸಿ ತನ್ನ ರೂಮ್ನಲ್ಲಿ ತಂದು ಇಟ್ಕೋತಾಳೆ. ಇಟ್ಕೊಂಡು ಫೋಟೋ ಮುಂದೆ ನಿಂತು, ನೋಡಿದೀಯ ರಾಘು, ನಿನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ, ನೀನು ಕಲ್ಪನೆನೂ ಮಾಡ್ಕೊಳ್ಳಲ್ಲ, ಅಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ನಿನ್ನ. ನೀನು ಅನಿತನ ಮದುವೆ ಮಾಡ್ಕೋತೀಯಾ, ನಾನು ಬಿಟ್ಬಿಡ್ತೀನಾ? ನನಗೆ ನೀನು ತಾಳಿ ಕಟ್ಟಿದೀಯಾ, ನೆನ್ಪಿಟ್ಕೋ. ಈ ಝಾನ್ಸಿನ ನೀನು ಬಿಟ್ಟಿರ್ತೀಯಾ? ನೆವರ್, ನಾನು ಬಿಡೋದೇ ಇಲ್ಲ, ನೀನು ಯಾವತ್ತಿದ್ರು ನನ್ನೋನು. ಇನ್ನು ಮೂರು ದಿವಸದಲ್ಲಿ ನನ್ನ ಹತ್ರ ಬಂದೇ ಬರ್ತೀಯಾ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ, ಈ ಝಾನ್ಸಿ ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಫೋಟೋ ಮುಂದೆ ನಿಂತು ಮಾತಾಡ್ತಾ ಇರ್ತಾಳೆ. ಈ ಕಡೆ ಅನಿತನ ತಂದೆ ಯಾರ ಜೊತೆ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ರಾಘು ಅಲ್ಲಿಗೆ ಬರ್ತಾನೆ. ನಮಸ್ಕಾರ ಮಾವ, ಹೇಗಿದ್ದೀರಾ ಅಂತ ಕೇಳಿದಾಗ, ಓ ಚೆನ್ನಾಗಿದ್ದೇನೆ ಬಾರಪ್ಪ ಅಂತ ಮಾತಾಡಿದಾಗ, ಓ ಅದೇನೋ ಕಾರ್ಡ್ ಕೊಡೋಕೆ ಹೋಗೋಣ ಅಂತ ಹೇಳಿದ್ರಲ್ಲ, ಬನ್ನಿ ಹೋಗೋಣ ಅಂತ ಕರೆದಾಗ, ಓ ಇಲ್ಲ ಕಣಪ್ಪ, ಇವತ್ತು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಮ್ಮ ಕ್ಯಾಟ್ರಿಂಗ್ ಅವ್ನಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಅಂತ ಹೋಗೋಕ್ಕಾಗ್ತಾ ಇಲ್ಲ, ಅದಕ್ಕೆ ಏನು ಮಾಡೋದು ಅಂತ ಚಿಂತೆ ಆಗಿಬಿಟ್ಟಿದೆ ನೋಡು ಅಂತ ಹೇಳಿದಾಗ ರಾಘು, ಅಬ್ಬಾ ಒಳ್ಳೇದಾಯಿತು, ಸದ್ಯ ಬಚಾವಾದ್ನಲ್ಲ ಅಂತ ಮನಸ್ಸಲ್ಲೇ ಮಾತಾಡುವಾಗ, ಸರಿ ಬಿಡಿ ಮಾವ, ಹಾಗಾದರೆ ನಾನೊಬ್ಬನೇ ಹೋಗಿ ಕಾರ್ಡ್ ಕೊಟ್ಟು ಬಂದ್ಬಿಡ್ಲಾ ಅಂತ ಹೇಳಿದಾಗ, ಏ ಇಲ್ಲಪ್ಪ, ನಾನು ಮುಂಚೆನೇ ಹೇಳಿದ್ದೆ ಅವರಿಗೆ, ಎರಡೂ ಮನೆಯವರು ಒಂದು ಕಾರ್ಡ್ ಕೊಡ್ತೀವಿ ಅಂತ ಹೇಳಿದ್ದೆ, ಆದರೆ ಇವಾಗ ನಿನ್ನ ಕಳಿಸಿದರೆ ಅದು ಅವರಿಗೆ ಅಗೌರವ ಕೊಟ್ಟಾಗತ್ತೆ, ಒಂದು ಕೆಲಸ ಮಾಡು, ತಾರನ್ನು ಜೊತೆ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ತಾರಾ, ಓ ಒಂದು ನಿಮಿಷ ಹಾಗಾದರೆ ನಾನು ರೆಡಿಯಾಗಿ ಬರ್ತೀನಿ ಅಂತ ಒಳಗಡೆ ಹೋಗ್ತಾಳೆ ತಾರಾ.
ಈ ಕಡೆ ರಾಯ್ ಏನೋ ಮಾಡೋಕೆ ಅಂತ ಝಾನ್ಸಿ ರೂಮ್ ಹತ್ರ ಬಂದ್ಬಿಡ್ತಾನೆ. ಝಾನ್ಸಿ ರೂಮಲ್ಲಿರೋ ಆ ಫೋಟೋನ ನೋಡಿ ಶಾಕ್ ಆಗ್ಬಿಡ್ತಾನೆ. ಅಯ್ಯೋ ಏನಿದು ಕನಸಾ ನನ್ಸಾ, ನನಗೊಂದು ಅರ್ಥ ಆಗ್ತಿಲ್ವೇ, ಅಯ್ಯೋ ಏನು ಮಾಡಲಿ, ಝಾನ್ಸಿ ಮೇಡಮ್ ನೋಡ್ಬಿಟ್ರೆ ನನ್ನ ಅಟ್ಟಾಡ್ಸ್ಕೊಂಡು ಹೊಡೆದ್ಬಿಡ್ತಾರೆ. ಆ ತಬಲಾ ಮತ್ತು ಮಲ್ಲಿಗೆ ಗೊತ್ತೇ ಇಲ್ಲ, ಅವರೇ ಇದನ್ನು ತಂದು ಇಲ್ಲಿಗೆ ಹಾಕ್ಬಿಟ್ಟಿರ್ಬೋದು, ಅಯ್ಯೋ ಏನು ಮಾಡಲಿ ಅಂತ ಅನ್ನುವಾಗ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ಆಗ ಝಾನ್ಸಿನ ನೋಡಿ, ಮೇಡಮ್ ಮೇಡಮ್ ಅದು ಅದು ತಬಲಾ ಮತ್ತು ಮಲ್ಲಿ ರಾಘು ಸರ್ ಫೋಟೋನ ನಿಮ್ಮ ರೂಮ್ನಲ್ಲಿ ಹಾಕ್ಬಿಟ್ಟಿದ್ದಾರೆ ಮೇಡಮ್, ಒಂದು ನಿಮಿಷ ಟೈಮ್ ಕೊಡಿ, ಈಗಲೇ ನಾನು ಕಿತ್ತು ಬಿಸಾಕ್ಬಿಡ್ತೀನಿ ಅಂತ ಬಿಸಾಕೋಕೆ ಹೋದಾಗ, ಏಯ್ ರಾಯ್ ಏನು ಮಾಡ್ತಾ ಇದೀಯಾ, ಆ ಫೋಟೋನ ನಾನೇ ಹಾಕಿರೋದು ಅಂತ ಹೇಳಿದಾಗ, ಏನು ಮೇಡಮ್ ಏನು ಹೇಳ್ತಾ ಇದ್ದೀರಾ, ಆ ಫೋಟೋನ ನೀವು ಹಾಕಿದ್ದೀರಾ ಅಂದರೆ ತಾತನ್ನ ಯಾಮರ್ಸಕ್ಕೆ ಹಾಕಿದ್ದೀರಾ ಅಂತ ಹೇಳಿದಾಗ ಝಾನ್ಸಿ, ಅದೇನೂ ಇಲ್ಲ ಇಲ್ಲ ರಾಯ್ ನೀನು ಹೇಳೋದೇ ನಿಜ, ರಾಘು ಸರ್ ಈ ಮನೆಯಲ್ಲೇ ಇರಬೇಕು, ರಾಘುನ ನಾನು ಗಂಡ ಅಂತ ಒಪ್ಕೊಂಡಿದ್ದೀನಿ ಅಂತ ಹೇಳಿದಾಗ ರಾಯ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಒಂದು ಕ್ಷಣ ಅವನಿಗೆ ಶಾಕು ಆಗುತ್ತೆ, ಅಯ್ಯೋ ಇದು ಕನಸ ನನ್ಸ ಅಂತ. ರಾಘುನ ನಾನು ಅರ್ಥ ಮಾಡ್ಕೋದೆ, ಅವ್ನಿಗೆ ಎಷ್ಟೊಂದು ಅವಮಾನ ಮಾಡಿದೆ, ಆದರೆ ನನಗೆ ಇವಾಗ ಅರ್ಥ ಆಗ್ತಿದೆ ನಿಜವಾದ ಪ್ರೀತಿ ಏನು ಅಂತ. ಅವ್ನು ಇಲ್ಲದೆ ಇರೋವಾಗ ಅವ್ನ ನೆನಪು ನಂಗೆ ತುಂಬಾ ಕಾಡ್ತಾ ಇತ್ತು. ಅದಕ್ಕೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಆದರೆ ಅಲ್ಲೂ ಅವನೇ ಕಾಡ್ತಾ ಇದ್ದ. ಅದಕ್ಕೆ ಹೋಗಿ ಅವ್ರನ್ನ ವಾಪಸ್ ಬಾ ಅಂತ ಕರೆದೆ ಅಂತ ಹೇಳಿದಾಗ, ಹೌದಾ ಮೇಡಮ್ ರಾಘು ಸರ್ನ ಹೋಗಿ ಕರೆದ್ರ, ಆದರೆ ಅವ್ರೇನಂದರು ಅಂತ ಹೇಳಿದಾಗ, ಬರಲ್ಲ ಅಂತ ಹೇಳ್ದ. ನಾನು ಎಷ್ಟು ಕಣ್ಣೀರು ಹಾಕಿ ಕೇಳ್ಕೊಂಡೆ ಬಂದ್ಬಿಡು ನನ್ನ ಜೊತೆ ಅಂತ, ಆದರೆ ಅವನು ಬರಲ್ಲ ಅಂತ ಹೇಳ್ದ. ಅದಕ್ಕೆ ನಾನು ಹೇಳಿದ್ದೀನಿ ಈ ಮೂರು ದಿವಸದಲ್ಲಿ ನೀನು ಬಂದೇ ಬರ್ತೀಯಾ ಅಂತ, ಅದೇ ಮದುವೆ ಮಾಡ್ಕೋತಾನೆ ಅಂತ ನಾನು ನೋಡ್ತೀನಿ, ಅವನು ನಂಗೆ ತಾಳಿ ಕಟ್ಟಿದ್ದಾನೆ ಅಂದರೆ ಬಿಟ್ಕೊಡೋ ಮಾತೇ ಇಲ್ಲ, ಅದೇ ಅವಳ ಜೊತೆ ಜೀವನ ಮಾಡ್ತಾನೆ ಅಂತ ನಾನು ನೋಡೇ ನೋಡ್ತೀನಿ ಅಂತ ರಾಯ್ಗೆ ಹೇಳ್ತಾಳೆ ಝಾನ್ಸಿ. ಈ ಕಡೆ ಅನಿತನ ಮನೆಯಲ್ಲಿ ರಾಘುಗೆ ಅನಿತಾ ಟೀ ಮಾಡಿ ಕೊಡ್ತಾಳೆ. ಓ ಕುಡಿದು ನೋಡಿ ರಾಘು, ನಾನೇ ನನ್ನ ಕೈಯಾರೆ ಮಾಡಿದ್ದೀನಿ, ಹೇಗಿದೆ ಅಂತ ಹೇಳಿ ಅಂತ ಹೇಳಿದಾಗ, ಓ ಚೆನ್ನಾಗೇ ಮಾಡಿರ್ತೀರ ಬಿಡಿ ಅಂತ ಹೇಳಿದಾಗ, ಇಲ್ಲ ನನ್ನ ಪ್ರೀತಿಯಿಂದ ಮಾಡಿದ್ದೀನಲ್ಲ ಅದಕ್ಕೆ ಟೇಸ್ಟ್ ಮಾಡಿ ಹೇಳಿ ಅಂತ ಹೇಳಿದೆ. ಇಷ್ಟು ಬೇಗ ಮದುವೆ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಕೊಂಡೇ ಇದ್ದಿದ್ದಿಲ್ಲ, ನೋಡಿ ಇನ್ನು ಮೂರು ದಿವಸದಲ್ಲಿ ನಮ್ಮ ಮದುವೆ, ಆದರೆ ನಂಗೆ ತುಂಬಾ ಬೇಜಾರಾಗ್ತಾಯಿದೆ ಅಂತ ಹೇಳಿದಾಗ, ಬೇಜಾರಾ ಯಾಕೆ, ಇದು ಖುಷಿ ಪಡೋ ವಿಚಾರ ಅಲ್ವಾ, ಯಾಕೆ ಬೇಜಾರಾಗಿದ್ದೀರಾ ಅಂತ ಹೇಳಿದಾಗ, ಸಪ್ತಪದಿ ಅಂದರೆ ಗಂಡ ಹೆಂಡತಿ ಇಬ್ಬರು ನಡ್ಕೊಂಡು ಹೋಗ್ಬೇಕಲ್ವಾ, ಆದರೆ ನನಗೆ ನಡೆಯೋಕೆ ಆಗಲ್ವಲ್ಲ, ಅದಕ್ಕೆ ನಂಗೆ ಸ್ವಲ್ಪ ಬೇಜಾರು ಅಂತ ಹೇಳಿದಾಗ, ಅಲ್ಲಿಗೆ ಅನಿತನ ತಾಯಿ ಬಂದು, ಏನಮ್ಮ ಅನಿತಾ ನಿನ್ನ ಮಾತು ಮುಗಿದ್ರೆ ನಾನು ರಾಘುನ ಕರ್ಕೊಂಡು ಹೋಗ್ಬೋದಾ, ನಮ್ಮ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ರಾಘುನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಈ ಕಡೆ ರಾಯ್ ತುಂಬಾ ಖುಷಿಯಿಂದ ದೇವ್ರ ಹತ್ರ ಅಡ್ಡ ಬಿದ್ದು ಉರುಳಾಡ್ತಿರ್ತಾನೆ. ಅಯ್ಯೋ ದೇವ್ರೇ, ಇದು ನಿಜನಾ, ಕನ್ಸಾ ನನ್ಸ, ನಂಗೊಂದು ಅರ್ಥ ಆಗ್ತಿಲ್ಲ ತಂದೆ, ಇದೇನಪ್ಪ ನಿನ್ನ ಲೀಲೆ ಅಂತ ಹೇಳಿ ಉರುಳಾಡ್ತಾ ಇರ್ತಾನೆ. ಆಗ ತಬಲ ಮತ್ತು ಮಲ್ಲಿ ಬಂದು, ಯಾಕೆ ಸಾರ್ ಏನಾಗಿದೆ ನಿಮಗೆ, ಏನಾದರೂ ಮದುವೆಗಿದೆ ಫಿಕ್ಸ್ ಆಯ್ತಾ ಅಂತ ಕೇಳಿದಾಗ, ಮೂರು ಮದುವೆ ಫಿಕ್ಸ್ ಆಗಿರೋ ಥರ ಖುಷಿ ಆಗ್ತಾಯಿದೆ ನನಗೆ, ಈ ದಿನಕ್ಕೋಸ್ಕರ ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಗೊತ್ತಾ, ಕೊನೆಗೂ ನನ್ನ ಕೂಗು ಆ ದೇವ್ರಿಗೆ ಕೇಳಿಸ್ಬಿಡ್ತು ಅಂತ ಹೇಳಿದಾಗ, ಹೌದಾ ಸರ್ ನಮಗೂ ಹೇಳಿ, ನಾವು ಸ್ವಲ್ಪ ಖುಷಿ ಪಡ್ತೀವಲ್ಲ ಅಂತ ಮಲ್ಲಿ ಹೇಳ್ತಾಳೆ.
ಆಗ ತಬ್ಲಾ, ಓ ನಿಮಗೆ ಗೊತ್ತಾ, ಝಾನ್ಸಿ ಮೇಡಮು ರಾಘು ಸರ್ ನಾವು ಒಪ್ಕೊಂಡ್ಬಿಟ್ರು, ಇನ್ನು ಮುಂದೆ ರಾಘು ಸಾರ್ ಮತ್ತು ಝಾನ್ಸಿ ಮೇಡಮ್ ಈ ಮನೆಯಲ್ಲೇ ಬಾಳಿ ಬದುಕ್ತಾರೆ, ನೋಡ್ತಾ ಇರು ಏನಾಗುತ್ತೆ ಅಂತ, ನಾಳೆ ರಾಘು ಸಾರ್ ಬಂದೇ ಬರ್ತಾರೆ. ಝಾನ್ಸಿ ಮೇಡಮ್ ಕೂಗಿ ಕೂಗ್ತಾರೆ, ರಾಘು ಬಾ ಇಲ್ಲಿ ಅಂತ ಹೇಳಿದಾಗ ರಾಘು ಸಾರ್ ಆ ಕಡೆಯಿಂದ ಓಡಿ ಬರ್ತಾರೆ ಅಂತ ಹೇಳಿದಾಗ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.